ನಮಸ್ಕಾರ ಬಂಧುಗಳೇ, ಇವತ್ತು ದೊಡ್ಡಗುಬ್ಬಿ ಗ್ರಾಮದ ಸರ್ವೆ ನಂಬರ್ 38 ಕೆರೆ ಸುತ್ತಾಗಿರುತ್ತೆ. ಈ ಕೆರೆ ಸುತ್ತಿಗೆ 11/1 11 bar survey number 1/1 ಮತ್ತು 1/12ರಲ್ಲಿ 22.5 ಗುಂಟೆ ಸರ್ಕಾರಿ ಬಾಕರಾಬು ಆಗಿರುತ್ತೆ, ಜಮೀನಾಗಿರುತ್ತದೆ.
1/1. 1/1 1/12.
ಈ ಬಾಕರಾಬು ಅನ್ನೋ ಜಾಗ ಸಾರ್ವಜನಿಕರಿಗೆ ಮೀಸಲು ಇಟ್ಟಂತ ಜಾಗ ಆಗಿರುತ್ತದೆ. ಇಂಥ ಜಾಗವನ್ನ ಭೂಮಾಫಿಯಾದವರು, ಭೂಕಳ್ಳರು ಇದನ್ನ ಒತ್ತುವರಿ ಮಾಡಿಕೊಂಡು ಇದನ್ನ ಮುಚ್ಚಾಕಿರ್ತಾರೆ. ಬೆಳಿಗ್ಗೆಯಿಂದ ಸತತವಾಗಿ ನಮ್ಮ ದೊಡ್ಡಗುಬ್ಬಿ ಗ್ರಾಮ ಪಂಚಾಯತಿ ಸದಸ್ಯರಾದ ಲೋಕೇಶ್ ರವರು ತಮ್ಮ ಸ್ವಂತ ಇದರಿಂದ 2 JCBಗಳನ್ನ ಕರೆಸಿ ಈ ತೆರವು ಇದು ಮಾಡಿರುವಂತ ಕಬಳಿಕೆ ಮಾಡಿರುವಂತ ಜಾಗವನ್ನ ತೆರವುಗೊಳಿಸ್ತಾ ಇದ್ದಾರೆ. ಬೆಳಿಗ್ಗೆಯಿಂದ ಇಲ್ಲೇ ಇದ್ದು ಇವು ತೆರವುಗೊಳಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಸಹ ಇದುವರೆಗೂ ಬಂದಿರೋದಿಲ್ಲ ಇಲ್ಲಿಗೆ. ಬೆಳಿಗ್ಗೆಯಿಂದ ನಡೀತಾ ಇದೆ ಈ ಒತ್ತುವರಿ ಜಾಗನ ಕಬಳಿಸ್ತಾ ಇರುವಂತ ಜಾಗನ ತೆರವುಗೊಳಿಸುವಂತ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಬೆಳಿಗ್ಗೆಯಿಂದನೂ ಯಾರು ಸಹ ಒಬ್ಬ ಅಧಿಕಾರಿನೂ ಇಲ್ಲಿಗೆ ತಲೆ ಇಟ್ಟಿಲ್ಲ.
ಯಾವ ನಂಬರ್ ಬಂದಿಲ್ಲ, ಒಬ್ಬನೇ ಒಬ್ಬ
ಎಲ್ಲಾರ್ಗು ಫೋನ್ ಮಾಡಿದ್ದಾರೆ, ಅವರೇ ಸತ ಅವರೇ ಫೋನ್ ಮಾಡಿದ್ದಾರೆ, ನೀವು ಮಾಡಿ ಅಂತ ಅವ್ರಿಗೆ ಹೇಳ್ತಾ ಇದಾರೆ ಹೊರತು, ಸಲಹೆ ಕೊಡ್ತಾ ಇದಾರೆ ಹೊರತು ಅವರು ಅಧಿಕಾರಿಗಳು ಯಾರು ಬಂದಿಲ್ಲ.
ಒಬ್ಬ ಬಂದವರ.
ಅಧಿಕಾರಿಗಳಿಗೆ ಹೇಳ್ತಾ ಇದೀನಿ ಈ ಮೂಲಕ, ವಿಡಿಯೋ ಮೂಲಕ, ನೀವೇನ್ ಕತ್ತೆ ಕಾಯಕ್ಕಿದ್ದೀರಾ? ನೀವು ಊರಿನ ಜಮೀನ ಸಾರ್ವಜನಿಕರಿಗೆ ರಕ್ಷಣೆ ಆಗಿರುವಂತ ಜಮೀನನ್ನ ಈ ತರ ಕಬಳಿಸ್ಕೊಂಡಿರೋರ್ ಮೇಲೆ ಯಾಕೆ ನೀವು ಕ್ರಮ ತಗೊಂತ ಇಲ್ಲ? ಏನ್ ಮಾಡ್ತಾ ಇದ್ದೀರಾ ನೀವು? PDO ಆಗಿರ್ಬೋದು, EO Vasant Kumar ಆಗಿರ್ಬೋದು, PDO Rohit ಆಗಿರ್ಬೋದು, ಕಾರ್ಯದರ್ಶಿ ರವಿ ಅವರು ಆಗಿರ್ಬೋದು, ಇವರು ನಮ್ಮ ತಹಸೀಲ್ದಾರ್ ರಾಜೀವ್ ಅವರು ಆಗಿರ್ಬೋದು. ರಾಜೀವ್ ಅವರೇ, ನಿಮ್ಗೆ ನಿನ್ನೆನೆ ಬಂದಿದೆ, ದೂರ್ ಕೊಟ್ಟಿದ್ದಾರೆ ಸಾರ್ವಜನಿಕರು, ಗ್ರಾಮಸ್ಥರು ಸುಮಾರು ಜನ ಫೋನ್ ಮಾಡಿದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಾ? ನಿಮ್ಗೆ ಇದು ಅನ್ವಯಿಸೋದಿಲ್ವಾ? ನೀವು ಫೋನ್ ಮಾಡಿದ್ರೆ ಹೇಳ್ತಾ ಇದ್ದೀರಾ ನೀವು BBMP ವ್ಯಾಪ್ತಿಗೆ ಬರುತ್ತೆ ಅಂತ. ಸ್ವಾಮಿ, ಇದು BBMP ವ್ಯಾಪ್ತಿ ಅಲ್ಲ, ಇದು ಗ್ರಾಮ ಪಂಚಾಯತಿಯಲ್ಲಿದೆ, ಇದು ನಿಮ್ಗೆ ಬರುತ್ತೆ ಸರ್ವೆ ನಂಬರು. ನೀವು ಸರಿಯಾಗಿ ಸಾರ್ವಜನಿಕರಿಗೆ ಇದು ಕೊಡ್ತಾ ಇಲ್ಲ, ನೀವು ಮಾನ್ಯತೆ ಕೊಡ್ತಾ ಇಲ್ಲ. ಯಾವುದೇ ವಿಚಾರ ತಿಳಿಸಿದ್ರು ಅದಕ್ಕೆ ಮಾನ್ಯತೆ ಕೊಡ್ತಾ ಇದ್ದೀರಾ. ನೀವು ಯಾರ ಪರವಾಗಿದ್ದೀರೋ ಗೊತ್ತಿಲ್ಲ. ಸ್ಥಳೀಯ ಶಾಸಕರು ಅರವಿಂದ್ ಲಿಂಬಾವಳಿ, ಮಂಜುಳಾ ಅರವಿಂದ್ ಲಿಂಬಾವಳಿ ಅವರೇ ಈ ತರ ಕಬಳಿಸ್ತಾ ಇದ್ದಾರೆ. ನಿಮ್ಮವರೇ ಆದ ಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿರುವಂತ DN Prakash ರವರು ಈ ತರ ಮಾಡಿದ್ದಾರೆ. ಇವ್ರ ಬಗ್ಗೆ ನೀವೇನ್ ಕ್ರಮ ತಗೊಂತೀರಾ ನೋಡಿ. ಯಾವುದೇ ಪಕ್ಷದವರಾಗಿರ್ಲಿ, ಇವತ್ತು ಗ್ರಾಮಸ್ಥರು ಎಲ್ಲ ಸೇರಿ ಒಟ್ಟುಗೂಡಿ ಮಾಡ್ತಾ ಇದ್ದೀವಿ ಕೆಲಸ ಇದು. ಯಾರೋ ಇಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಏನು ಭೇದ ಭಾವ ಮಾಡ್ತಾ ಇಲ್ಲ. ಆದ್ರೆ ನಿಮ್ ಗಮನಕ್ಕೆಲ್ಲ ಬಂದಿದ್ರು, ಈ ತರದವ್ರನ್ನ ಇಟ್ಕೊಂಡಿದ್ರ ನಿಮ್ ಪಕ್ಷದಲ್ಲಿ. ಏನ್ ಆಗ್ತಾ ಇದೆ ಇದು ಗ್ರಾಮದಲ್ಲಿ? ಈ ತರ ಎಲ್ಲ ಆಗ್ತಾ ಇದೆಯಲ್ಲ. ಕೆರೆ ಒತ್ತುವರಿ ಜಾಗನ ಕೆರೆ ಒತ್ತುವರಿ ಆಲ್ರೆಡಿ ಆಗಿದೆ. ಇದನ್ನ ಹಲವಾರು ಸರಿ ನಾವು ಲೈವ್ ಮಾಡಿದೀವಿ, ವಿಡಿಯೋ ಮಾಡಿದೀವಿ. ಇದ್ರ ಬಗ್ಗೆ ತಾವು ಏನು ಗಮನ ತಗೊಂಡಿಲ್ಲ. ಇವತ್ತು ಇಷ್ಟು ಗ್ರಾಮಸ್ಥರೆಲ್ಲ ಸೇರಿ ನೀವೆಲ್ಲ ಇದು ಕ್ರಮ ತಗೊಂಡ್ಬೇಕು, ನೀವೆಲ್ಲ ಬಂದು ಇದ್ ಮಾಡ್ಬೇಕು ಬನ್ನಿ ಅಂತ ನಮಗೂ ಕರೆದಿದ್ರು. ಸದಸ್ಯರಾದ ಲೋಕೇಶ್ ರವರು ಬೆಳಿಗ್ಗೆಯಿಂದ ಸತತವಾಗಿ ಇಲ್ಲೇ ನಿಂತ್ಕೊಂಡು JCB ಕರೆಸಿ ಅವ್ರು ಮಾಡ್ತಾ ಇದ್ದಾರೆ. ಮಿಕ್ಕಿದ ಮೆಂಬರ್ಗಳಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಇದು ಅನ್ವಯಿಸೋದಿಲ್ವಾ? ಬೇರೆ ದೊಡ್ಡಗುಬ್ಬಿನಲ್ಲಿ ಇವರೊಬ್ಬರೇನೆ ಇರೋದು, ಈ ಗ್ರಾಮಸ್ಥರು ಇಷ್ಟೇ ಜನನ ಇರೋದು, ಇನ್ಯಾರಿಗೂ ಬೇಕಾಗಿಲ್ವಾ ಕೆರೆ?
ನಾಳೆ ದಿನ ಮುಂದಿನ ದಿನದಲ್ಲಿ ಹೇಳ್ತಾ ಇದ್ದೀನಿ ತಿಳ್ಕೊಳ್ಳಿ, ಈ ಕೆರೆ ನಾನು ಬಿಡೋದಿಲ್ಲ. ಈ 100 ಎಕರೆ 5 ಗುಂಟೆ ಜಾಗ ಇರೋದನ್ನ ನಾಳೆ ದಿನದಲ್ಲಿ 10 ಗುಂಟೆ ಆಗ್ಬೋದು. ಇದ್ರಲ್ಲಿ ಸಂಶಯ ಪಡೋಂತ ವಿಚಾರಗಳೇ ಇಲ್ಲ. ಆಲ್ರೆಡಿ ಸುತ್ತಮುತ್ತ ನೀವು ನೋಡ್ಬೋದು, ಎಲ್ಲ ಕಬಳಿಸಿದೀರಾ. ಕಬಳಿಸಿ ಅದಕ್ಕೆ ಏನ್ ಬೇಕೋ ದಾಖಲೆಗಳು ಸೃಷ್ಟಿ ಮಾಡಿಕೊಟ್ಟಿದ್ದೀರಾ. ಇದೆಲ್ಲ ಮುಂದಿನ ದಿನಗಳಲ್ಲಿ ನಡೆಯೋದಿಲ್ಲ. ಇದು ತಿರ್ಗಾ ಸರ್ವೆ ಮಾಡಿಸ್ತೀವಿ. ಈ ಗ್ರಾಮಸ್ಥರ ಸಮ್ಮುಖದಲ್ಲಿ ಹೇಳ್ತಾ ಇದೀವಿ, ಈ ಗ್ರಾಮಸ್ಥರೇ ಸರ್ವೆಗೆ ಬರೀತಾ ಇದ್ದಾರೆ, ನಿಮ್ಮ ಎಡೆಮುಡಿ ಕಟ್ತಾ ಇದ್ದಾರೆ. ಏನು ಅಧಿಕಾರಿಗಳಿದ್ದೀರಾ ನೀವು, ಕರೆಕ್ಟ್ ಆಗಿ ನಿಮ್ಮ ಕೆಲಸ ನಿಭಾಯಿಸಿದ್ರೆ ಸರಿ, ಇಲ್ಲ ಅಂದ್ರೆ ಮುತ್ತಿಗೆ ಹಾಕ್ತಿವಿ. ಈ ಮುಖಾಂತರ ಈ ಲೇನ್ ಬಂದಿದ್ದಾರೆ ಇವರೆಲ್ಲ ಹೇಳ್ತಾ ಇದ್ದಾರೆ ಮುತ್ತಿಗೆ ಹಾಕೋಣ ಅಂದ್ರೆ ಇವತ್ತೇ ನಾವು ಈ ಕೆಲಸ ಮಾಡಿಬಿಟ್ಟು ನಿಮ್ಗೆ ಗಮನಕ್ಕೆ ತಂದಿದ್ದೀವಿ. ಇನ್ನಾದ್ರೂ ಎಚ್ಚೆತ್ಕೊಳ್ಳಿ, ಇನ್ನಾದ್ರೂ ಕೆಲಸ ಮಾಡಿ, ನಿಮ್ಮ ಯೋಗ್ಯತೆ ಏನನ್ನೋದು ತಿಳ್ಕೊಳ್ಳಿ. ಇವತ್ತೇ ಚೀಮರೆ ಆಗ್ತಾ ಇದ್ದಾರೆ ಜನಗಳು. ಮುಂದಿನ ದಿನಗಳಲ್ಲಿ ನಿಮ್ಮ ಕಚೇರಿಗಳಿಗೆ ಮುತ್ತಿಗೆ ಹಾಕ್ತಾರೆ. ಈ ತರ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡಬೇಡಿ. ನೀವು ದಯಮಾಡಿ ನಾನು ಹೇಳ್ತಾ ಇದ್ದೀನಿ ಈ ಮೂಲಕ, ವಿಡಿಯೋ ಮೂಲಕ ನೀವು ಬಂದು ನಿಮ್ಮ ಕೆಲಸ ಕಾರ್ಯಗಳನ್ನ ನ್ಯಾಯ ನೀತಿವಾಗಿ ಪರಿಶೀಲಿಸಿ, ಏನು ಅನ್ಯಾಯ ಆಗಿದೆ, ನ್ಯಾಯ ಏನ್ ಮಾಡಬೇಕು, ನಮ್ಮ ಕೈಯಲ್ಲಿ ಏನಾಗುತ್ತೋ ನಾವು ಮಾಡೋಣ ಅನ್ನೋದನ್ನ ಗಮನ ಹರಿಸಬೇಕಾಗಿದೆ. ಇಷ್ಟು ಹೇಳಿ ನಾನು ಇದು ಮಾಡ್ತಾ ಇದ್ದೀನಿ. ಗ್ರಾಮಸ್ಥರು ಆಗಿರೋ ಲೋಕೇಶ್ ಅವರು ಒಂದೆರಡು ಮಾತು ಮಾತಾಡ್ಬೇಕು.
ನಮಸ್ಕಾರ. ಈ ಮೂಲ ನಮಗೆ 2 ದಿವಸ ಹಿಂದೆ ನಮ್ಮ ಗಮನಕ್ಕೆ ಬಂತು. ಯಾಕಂದರೆ ಇದು ದೊಡ್ಡಗುಬ್ಬಿಗೆ ಗ್ರಾಮಕ್ಕೆ ಅನುಕೂಲ.
ರೈಟ್ ನ್ಯೂಸ್ ತೋರಿಸ್ಬೇಕು ಸರ್.
ರಾಜಕಾಲುವೆ 100 ವರ್ಷ ಇತಿಹಾಸ ಇರೋ ರಾಜಕಾಲುವೆ ಇದು. ಅಲ್ಲ, 100 ವರ್ಷ ಇತಿಹಾಸ ಇರೋ ರಾಜಕಾಲುವೆ, 1 ವರ್ಷ 2 ವರ್ಷ ಅಲ್ಲ ಇದು ಇತಿಹಾಸ, ಆಯಿತಾ. ಊರು ಫುಲ್ ಊರು ನೀರೇ ಇದೇ ಕಾಲುವೆಯಲ್ಲಿ ಕೆರೆ ಕಡೆ ಬರಬೇಕು, ಆಯಿತಾ. ಈ ಇದೇನೋ ಬ್ಲ್ಯಾಕ್ ಆದರೆ ಸುಮಾರು 400 ಮನೆಗೆ ಅನನುಕೂಲ ಆಗುತ್ತೆ. ಮಳೆ ಗಟ್ಟಿ ಮಳೆ ಬಂದರೆ ಮಳೆ ನೀರು ಏನೋ ನುಗ್ಗಿ ಏನೋ ಕಾಲೋನಿಗಳವೆ ಈ ಕಡೆ ಒಂದು 2 ಕಾಲೋನಿಗಳವೆ, ಅನನುಕೂಲ ಆಗುತ್ತೆ, ಆಯಿತಾ. ನಾವು ಹೆಚ್ಚು ಕಮ್ಮಿ ನಾನು 300ರಿಂದ 400 ಮನೆಗೆ ಅನನುಕೂಲ ಆಗುತ್ತೆ, ಆಯಿತಾ. ಇದೊಂದು ರಾಜಕಾಲುವೆ ನಮ್ಗೆ ಬೇಕಾಗಿತ್ತು, ಆಯಿತಾ. ಇವತ್ತು ಬೆಳಗ್ಗೆ ನಮ್ಮ ಗಮನಕ್ಕೆ ಬಂದಿದ್ದು ಇದಕ್ಕೆ ನಾವು ನಿಂತ್ಕೊಂಡು ಇಲ್ಲಿ ಸದಾ ಬೆಳಗ್ಗೆಯಿಂದ ಕೆಲಸ ಮಾಡಿಸ್ತಾ ಇದ್ದೀವಿ, ಆಯಿತಾ.
ನೀವು ಮಾತಾಡಿ ಚಂದ್ರಶೇಖರ್.
ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಅಂತ, ದೊಡ್ಡಗುಬ್ಬಿ ಗ್ರಾಮಸ್ಥ. ನೋಡಿ, ಈ ಇಂಥ ಕಾಲುವೆ ನೋಡಿ, ಇಲ್ಲಿ ಈ ಕಡೆ ಕೆರೆ ತುಂಬಿ ಕೋಡಿ ಹೋಗಿದೆ. ಇಂತಹ ತುಂಬಿರಂತ ಕೆರೆ ನೀರ್ನ ಬೇರೆ ಕಡೆ ಡೈವರ್ಟ್ ಮಾಡೋ ಅಂತ ವಿಚಾರ ಇದು. ನೋಡಿ, ಈ ಕಡೆ ಮನೆಗಳಿದಾವೆ, ಇಲ್ಲೆಲ್ಲ ಎಲ್ಲ ದಲಿತರ ಮನೆಗಳೇ ಇರೋದಲ್ಲಿ.
ದಲಿತರು ಬನ್ನಿ.
ದಲಿತರ ಮನೆಗಳಿಗೆ ಪಾಪ ಫಸ್ಟ್ ಮನೆಗೆ ನೀರು ನುಗ್ತವೆ ಫಸ್ಟ್, ಅಲ್ಲಿಂದ ಮತ್ತೆ ಬೇರೆ ಜನಾಂಗದವ್ರಿಗೆ ಪ್ರತಿಯೊಬ್ಬರಿಗೂ ಬೇರೆ ಎಲ್ಲ ಪ್ರತಿಯೊಬ್ಬರಿಗೂ ತುಂಬಾ ಅನಾನುಕೂಲ ಆಗ್ತದೆ.
ಬಾರಲ್ಲ.
ಆಗ ನಾವೇನ್ ಮಾಡ್ಬೇಕು, ಜನಗಳೇನಾಗ್ಬೇಕು? ಆಗ ಜನಗಳ ಬಗ್ಗೆ ಒಂದು ಜ್ಞಾನ ಅಥವಾ ಅರಿವು ಏನಾನ ಇದ್ರೆ ಇವ್ರು ಈ ತರ ಮಣ್ಣು ಮುಚ್ಚಿ ಈ ತರ ರಾಜಕಾಲುವೆನ ಮುಚ್ತಾರೆ ಅಂತಂದ್ರೆ, ಇಂಥ ಅಧಿಕಾರಿಗಳು ಸುಮ್ಮನೆ ಇದ್ದಾರೆ ಅಂದ್ರೆ, ಅದರಲ್ಲಿ ನಮ್ಮೂರಲ್ಲಿ ದೊಡ್ಡಗುಬ್ಬಿ ಗ್ರಾಮ ಪಂಚಾಯತಿ ಅಧಿಕಾರಿಗಳೇ ಫಸ್ಟ್ ಕೆಲಸ ಮಾಡ್ತಾ ಇಲ್ಲ. ಇದನ್ನ ದಯವಿಟ್ಟು ಅಧಿಕಾರಿಗಳು ಫಸ್ಟ್ ಕ್ರಮ ತಗೊಳ್ಳಿ ಅಂತ ಒಂದು ಆದ್ರೆ ಆರ್ಡರ್ನ ಕೊಡಿ ಅವ್ರಿಗೆ, ಯಾರನ್ನ ಮುಖ್ಯ ಮೇಲಧಿಕಾರಿಗಳು. ಅವ್ರಿಗೇನು ಕೂಡ ಅವ್ರೇನು ನೋಡೋದೆ, ಬರೀ ನೋಡ್ತೀನಿ, ಮಾಡ್ತೀನಿ, ಹೇಳ್ತೀನಿ, ಫೋನ್ ಎತ್ಕೊಂತೀನಿ, ಬರೀ ಫೋನು, ದುಡ್ಡೇನ ಬರುತ್ತಾ, ಏನಾರ ಲಂಚ ಏನಾರ ಕೊಡ್ತಾರ, ಅದನ್ನೇ ವೆಯ್ಟ್ ಮಾಡ್ತಾ ಇರ್ತಾರೆ ಹೊರತು ಕೆಲಸ ಮಾಡ್ಬೇಕು. ಈ ತರ ನೋಡಿ, ಗ್ರಾಮಸ್ಥರಿಗಿರೋ ಒಂದು ಕಾಳಜಿ ಇಲ್ಲ. ದೊಡ್ಡ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಿಗಿರೋ ಒಂದು ಕೆಚ್ಚಿಲ್ಲ ಅಂದ್ರೆ ಇನ್ನ ಏನ್ ಮಾಡ್ತಾರೆ ಇವರು ಅನ್ನೋದು ನಮ್ಗೆ ಅರಿವು ಇಲ್ಲ, ಇದಾಗ್ತಾ ಇದೆ. ಈ ತರ ಮುಚ್ಕೊಂಡು ಸಾರ್ವಜನಿಕರ ಆಸ್ತಿನ ಈ ತರ ಹಾಳು ಮಾಡ್ತಾ ಇದ್ದಾರೆ ಅಂದ್ರೆ ಇನ್ ಎಷ್ಟು ಎಷ್ಟು ಈ ಜನಗಳು ಆಸೆಯಲ್ಲಿದ್ದಾರೆ ಅನ್ನೋದು ಜನಗಳಿಗೆ ಗೊತ್ತಾಗ್ತಾ ಇದೆ. ಆದ್ರಿಂದ ದಯವಿಟ್ಟು ಅಧಿಕಾರಿಗಳೇ, ಮೇಲಿನ ಅಧಿಕಾರಿಗಳೇ, ನಿಮ್ ಎಲ್ಲ ಯಾರೇ ನಮ್ಮ ನಮ್ಮ ಮಾದೇಪುರ ಕ್ಷೇತ್ರದ ಶಾಸಕರಿಗೆ ಮನವಿ ಮಾಡ್ಕೊಂತೀವಿ, ದಯವಿಟ್ಟು ದಯವಿಟ್ಟು
ಶಾಸಕರಾದ ಮಂಜುಳಾ ನಿಂಬಾಳಿ ಅವರು ದಯವಿಟ್ಟು ಇದನ್ನ ಗಮನಕ್ಕೆ ತಗೊಬೇಕು. ಮಾದೇಪುರ ಶಾಸಕ ನಮ್ಮ ತಹಸೀಲ್ದಾರ್ ಆಗಲಿ, ನಮ್ಮ ಇವರು ಯುವ ಸಾಹೇಬ್ ವಸಂತ್ ಕುಮಾರ್ ಅವರಾಗ್ಲಿ, ಆಯ್ತಾ, ನಮ್ಮ ಅಧಿಕಾರಿಗಳು ಎಚ್ಚರಿತು ಇದು ಗಮನ
ಇನ್ನು ಮುಂದೆ
ನಪ್ಪಿಡಿ ಆಗ್ಲಿ.
ಹರಿಸ್ಬೇಕಂತ ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ರಿ. ನಮ್ಮ
ಇನ್ನು ಮುಂದೆ ಯಾವುದೇ ರಾಜಕಾಲುವೆಗಳಾಗಿರ್ಲಿ, ಯಾವುದೇ ಒಂದು ಸಾರ್ವಜನಿಕರವಾಗಿ ನೀರು ಹರಿಯುವಂತ ಜಾಗ ಆಗಿರ್ಲಿ, ಅದನ್ನ ಗಮನ ಕೊಡಬೇಕು.
ಗಮನ ಕೊಡ್ಬೇಕಂತ ನಿಮ್ಮಲ್ಲಿ.
ಅತಿ ಅತಿ ಜರೂರಾಗಿ ಈ ಮಳೆ ಬರ್ತಾ ಇದೆ, ಈಗ ಮಳೆಗಳು ಬಂದ ಕೆರೆಗಳು ತುಂಬಿದೆ, ಎಲ್ಲ ಮನೆಗಳಿಗೆ ನುಗ್ಬಿಡ್ತವೆ. ಆದ್ರಿಂದ ರಾಜಕಾಲುವೆಗಳನ್ನ ತೆರವುಗೊಳಿಸ್ರಿ.
ಕ್ಲಿಯರ್ ಮಾಡು.
ಯಾಕಂದ್ರೆ
ಈಗ ಎಲ್ಲಾರು ಬಂದು ನಮ್ ದೊಡ್ಡಗುಬ್ಬಿ ಗ್ರಾಮಸ್ಥರು ಬಂದಂಗೆ ಎಲ್ಲ ಸಪೋರ್ಟ್ ಮಾಡಕ್ ಬರೋದಿಲ್ಲ ಎಲ್ಲಾ ಕಡೆನೂ, ಆಯ್ತಾ?
ಇಡೀ ಬೆಂಗಳೂರಲ್ಲಿ ಏನಾಗ್ತಾ ಇದೆ ಘಟನೆಗಳು ನೋಡ್ತಾ ಇದ್ದಾರೆ ಎಲ್ಲ ಮಾಧ್ಯಮದಲ್ಲಿ.
ಯಾಕೆಂದ್ರೆ ಎಲ್ಲ ಮನೆಗಳಿಗೆ ನುಗ್ತವೆ.
ದಯವಿಟ್ಟು ನಮ್ಮ ಮಾದೇಪುರ ನಮ್ಮ ಶಾಸಕರಾದ ಮಂಜುಳಾ ನಿಂಬಾಳಿ ಅವರು ದಯವಿಟ್ಟು ಇದು ಗಮನ ತಗೊಂಡು, ಇನ್ನೊಂದು ಇದೆ ಬೊಮ್ಮಸಂದ್ರ ಹೋಗೋ ರಸ್ತೆ ಬಾರಿ ಯಾರು ಜನ ಓಡಾಡಕ್ ಆಗ್ತಾ ಇಲ್ಲ.
ನಮ್ಮ ಪೂರ್ವ ತಾಲೂಕು,
ದಯವಿಟ್ಟು ನಮ್ಮ ಮಂಜುಳಾ ನಿಂಬಾವಳಿ ಅವರು ದಯವಿಟ್ಟು ಅದು ಗಮನ ಹರಿಸ್ಬೇಕಂತ ನಿಮ್ಮ ಹತ್ರ ನಾವು ವಿನಂತಿ ಮಾಡ್ತಾ ಇದ್ವಿ ಮೇಡಮ್ನವ್ರಿಗೆ.
ಸಾರ್ವಜನಿಕರವಾಗಿ ಪಡ್ಕೊಂಡು ಸಾರ್ವಜನಿಕರ ಗಮನ ತಗೊಂಡು ಸಾರ್ವಜನಿಕರ ಹಿತರಕ್ಷಣೆ ಕಾಪಾಡಬೇಕು ಅಂತ ಮನವಿ ಮಾಡ್ಕೊತಾ ಇದೀವಿ.
ನಮ್ಮ ಪೂರ್ವ ತಾಲೂಕು ನಮ್ಮ MLA ಅವರು ಗಮನಕ್ಕೆ ಬರಬೇಕು.
ನಮಸ್ಕಾರ. ಅಲ್ಲ, ಮಾದೇಪುರ ಕ್ಷೇತ್ರ,
ಅದೇ ಪೂರ್ವ ನಮ್ಮ ಮಾದೇಪುರ.
ಮಾದೇಪುರ
ಹಾಂ, ದಯವಿಟ್ಟು ನಮ್ಮ ಮುನಿಯಪ್ಪರು ಮಾತಾಡ್ತಾರೆ.
ಮಾದೇಪುರ ಕ್ಷೇತ್ರ.
ಎಲ್ಲ ಮಾತಾಡ.
ಬನ್ನಿ ಸರ್.
ಸಾಕು.
ಸರ್.